ಕಾಮಗಾರಿ ಕಳಪೆ, ಕೆಲಸ ನಿಲ್ಲಿಸಿದ ಸಾರ್ವಜನಿಕರು. ಲಕ್ಷ್ಮೇಶ್ವರದ ಚಾವಡಿಯಿಂದ ಲಿಂಬಿಕಾಯಿಯವರ ಮನೆವರೆಗೆ ನಿರ್ಮಿಸುತ್ತಿರುವ ಸಿಸಿ ರಸ್ತೆ ಕಾಮಗಾರಿ ಕಳಪೆ ಆಗಿದೆ ಎಂದು ಆರೋಪಿಸಿ ಶನಿವಾರ ಸಾರ್ವಜನಿಕರು ಪ್ರತಿಭಟನೆ ಮಾಡಿ ಕೆಲಸ ಬಂದ್ ಮಾಡಿಸಿದರು. ನಾಗರಾಜ ಚಿಂಚಲಿ, ಮಂಜುನಾಥ ಮಾಗಡಿ, ಮಲ್ಲಪ್ಪ ಅಂಕಲಿ ಮಾತನಾಡಿ, ಕೆಂಪು ಮಣ್ಣಿನ ಗೊರಸು ಬಳಸಬೇಕು. ಆದರೆ ಗುತ್ತಿಗೆದಾರರು ಜವುಳ ಮಣ್ಣನ್ನು ಬಳಸುತ್ತಿದ್ದಾರೆ. ಅಲ್ಲದೆ ರಸ್ತೆಯಲ್ಲಿನ ನೀರಿನ ಪೈಪ್ಗಳು ಒಡೆದಿವೆ. ಅವುಗಳನ್ನು ದುರಸ್ತಿ ಮಾಡದೆ ಗುತ್ತಿಗೆದಾರರು ಕೆಲಸ ಮಾಡುತ್ತಿದ್ದಾರೆ ಆರೋಪಿಸಿದರು. ಈ ಸಂದರ್ಭದಲ್ಲಿ ರಾಜು ಲಿಂಬಿಕಾಯಿ, ಅಭಯ ಜೈನ್, ಗುರಪ್ಪ ಮುಳಗುಂದ, ಈರಣ್ಣ ಅಳಗುಂಡಿ ಮತ್ತಿತರರು ಇದ್ದರು. ವರದಿ ನಾಗರಾಜ ಹಣಗಿ, Prajadhwani Lakshmeshwar.
ಈ ಬಜಾರ ಮುಖ್ಯ ರಸ್ತೆ ಇದು ಏನು ಇಲ್ಲಿ ಕಾಂಟ್ರಾಕ್ಟ್ದಾರ ಅದಾರ ಹೊಸಮನಿಯವರು, ಅದರ ಬಗ್ಗೆ ಇಲ್ಲಿರುವಂಥ ಪುರಸಭೆ ಮುಖ್ಯ ಅಧಿಕಾರಿಗಳ ಮಹೇಶ್ ಹಡಪದವ್ರು ಇರ್ಬೋದು, ಹಾಗೂ ಪುರಸಭೆ ಇಂಜಿನಿಯರ್ ಇರ್ಬೋದು, ತಹಶೀಲ್ದಾರ್ ಇರ್ಬೋದು, ಈ ಬಜಾರ್ ವ್ಯವಸ್ಥೆ ಏನಾಗೈತೆ ಅನ್ನೋದು ಬಂದು ಪರಿಶೀಲನೆ ಮಾಡಿಲ್ಲ. ಇಂಜಿನಿಯರ್ ನೋಡಿದ್ರೆ ನಾವು ಬಂದು ಭೇಟಿ ಕೊಡ್ತೀವಿ ಅಂತ ಹೇಳ್ಯಾನ, ಒಂದು ದಿನನೂ ಬಂದಿಲ್ಲ. ಸಿಹಿ ನೀರಿಂದ ಸೌಳ್ ನೀರಿಂದ ವಾರ್ಡ್ ನಂಬರ್ 13, 4ನೇ ವಾರ್ಡು, 11ನೇ ವಾರ್ಡು, 5ನೇ ವಾರ್ಡ್ನ್ಯಾಗ ಇಲ್ಲಿ ಮುಖಾಂತರನ ಸಿಹಿ ಸೌಳ್ ನೀರಿಂದ ಪೈಪ್ಲೈನ್ ಒಡೆದು ಹಾಳಾಗಿ ಹೋಗ್ಯಾವ. ಒಂದು ಮೊಣಕಾಲು ಮಟ್ಟ ನೀರು ನಿಂತರೂ ಕೂಡ ಇದುವರೆಗೂ ಬಂದು ಯಾವ ಅಧಿಕಾರಿಗಳಾಗಲಿ ಯಾವ ಪುರಸಭೆ ಸದಸ್ಯರಾಗಲಿ ಯಾರೂ ನೋಡಿಲ್ಲ. ಇವರು ಕಾಂಟ್ರಾಕ್ಟ್ದಾರ ಏನದಾರಲ್ಲ, ರಾತ್ರಿ ಕೆಲಸ ಮಾಡ್ತಾರೆ. ಯಾಕೆ ಮುಂಜಾನೆ ಕೆಲಸ ಮಾಡೋಕೆ ಏನಾಗೈತೆ ಇವ್ರಿಗೆ? ಸುಮಾರು 15ರಿಂದ 20 ಟ್ರ್ಯಾಕ್ಟರ್ ರಾತ್ರಿ ಬಂದು ಮಣ್ಣು ಹೇರಿ JCBಲಿ ಸಾಫ್ ಮಾಡಕತ್ತಾರ. ಇಲ್ಲೆಲ್ಲ ಹಿರಿಯರು ಕೂಡ್ಕೊಂಡು ರಾತ್ರಿ ಬಂದ್ ಮಾಡ್ಸಿವಿ ಕೆಲಸನ. ಅದಕ್ಕೆ ಸ್ಥಳಕ್ಕೆ ಇಲ್ಲಿ ಬಂದು ಮುನ್ಸಿಪಾಲ್ಟಿ ಮುಖ್ಯಾಧಿಕಾರಿಗಳು ಹಾಗೂ ವಾರ್ಡ್ಗೆ ಓಟ್ ಹಾಕಿ ಆಯ್ಕೆ ಆದಂಥ ಪುರಸಭೆ ಸದಸ್ಯರು ಬಂದಿದ್ದು ಏನು ವ್ಯವಸ್ಥೆ ಆಗೈತಿ ನೋಡಿಕೊಂಡು ಪೈಪ್ಲೈನ್ ಸುದ್ದಿ ಮಾಡೋ ಮಟ್ಟ ಈ ರೋಡ್ ಗಟ್ರ ಎರಡು ಕಡೆ ಗಟ್ರ ನೀರು ಹೋಗಾಕ ಒಂದು ವ್ಯವಸ್ಥೆ ಮಾಡಿ ಪೈಪ್ಲೈನ್ ಸುದ್ದಿ ಮಾಡೋ ಮಟ್ಟ ಈ ಕೆಲಸ ಬಂದಿಡ್ಬೇಕು.
ದಿಗ್ಲಿ ನಾಕಾದಿಂದ ಕೆತ್ಲಾಪುರ ಒಳಗೆ ಲಕ್ಷ್ಮೇಶ್ವರ ಮುಖ್ಯ ರಸ್ತೆ ಇದೆ. ಇವತ್ತು ಯಾವ ಮಟ್ಟಕ್ಕೆ ಆಗೈತಪ್ಪ ಅಂತಂದ್ರೆ ಲಕ್ಷ್ಮೇಶ್ವರ ಇದೊಂದು ಮುಖ್ಯ ಬಜಾರ್ ರಸ್ತೆನ ಇದೊಂದು ಮಣ್ಣು ಇದನ್ನ ಯಾವ ಇದು ಮಣ್ಣು ಅನ್ನೋಕ್ಕಾಗಲ್ಲ, ಇದು ಗೊರ್ಚು ಅಂತಾರೆ. ಇದು ನಾವು ಕಾಂಟ್ರಾಕ್ಟರ್ ನಿನ್ನೆ ಫೋನ್ ಮಾಡಿ ಕೇಳಿದ್ರೆ ಎಲ್ಲಿ ಸಿಗ್ಲಿಲ್ಲದಕ್ಕೆ ಇದನ್ನ ಹಾಕೇನ್ರಿ, ನೀವೇ ಎಲ್ಲಾರು ಹೇರ್ಸ್ಬಿಡ್ರಿ ಅಂತ ಕಾಂಟ್ರಾಕ್ಟರ್ ಹೇಳ್ತಾರೆ. ಮತ್ತು ನಾವೇ ತಂದು ಮಣ್ಣು ಹೇರ್ಸಿ ಈ ರೋಡ್ ಮಾಡೋದಾತಂದ್ರೆ ಆ ಕಾಂಟ್ರಾಕ್ಟರ್ ತೊಗೊಳ್ಳೋಂಥ ಅವಶ್ಯಕತೆ ಇರಲಿಲ್ಲ. ಲಕ್ಷ್ಮೇಶ್ವರದಾಗ ಸುಮಾರು ಈಗ ಆಗಲೇ ರೋಡ್ಗಳಾಗ್ಯಾವು. ಈ ಥರ ಮಣ್ಣು ಹೇರಿಸಿ ಯಾರನ್ನೂ ಮಾಡಿಲ್ಲ. ಎಲ್ಲಾರ ತೊಗೊಂಡು ಒಂದು ಯಾವ್ದಾರ ಹೊಲ್ದಾಗ ಒಂದು ಏನಾರ ಲಿಖಿತವಾಗಿ ತೊಗೊಂಡು ಒಂದು ಆಧಾರಿತವಾಗಿ ಅದನ್ನ ಟ್ಯಾಕ್ಸ್ ಕಟ್ಟಿ ತಂದು ಹಾಕ್ಬೋದಿತ್ತು. ಆದ್ರೆ ಅವರೆಲ್ಲ ರೊಕ್ಕ ಕೊಡ್ದಂಗೆ ಯಾವ್ದಾರ ಒಂದು ಈ ಮಣ್ಣು ಹಾಕಿ ಬಜಾರ್ ರಸ್ತೆ ಮಾಡಿದ್ರೆ ಈ ರಸ್ತೆ ಸುರಕ್ಷಿತ ಅಡ್ಡಾಡಕ್ ಆಗಂಗಿಲ್ಲ. ಯಾಕಂದ್ರೆ
ಈ ಲಕ್ಷ್ಮೇಶ್ವರ ಸಾರ್ವಜನಿಕರಿಗೆ ನಾ ಮನವಿ ಮಾಡ್ಕೊಳ್ಳೋದೇನಂದ್ರೆ, ಎಲ್ಲೇ ಆಗಲಿ ಸರ್ಕಾರ ಅಂದ್ರೆ ನಮ್ಮದು, ನಮ್ಮ ದುಡ್ಡಿಂದ ಸಾರ್ವಜನಿಕರ ಕೆಲಸ ತೊಗೊಂಡು ಮಾಡ್ಕೋಬೇಕನ್ನೋ ಅಭಿಪ್ರಾಯ ಇರ್ತೈತೆ. ಈಗ ಏನಾಗ್ಬಿಟ್ಟೈತೆ ಅಂದ್ರೆ, ಈಗ ಅಧಿಕಾರಿಗಳಾಗಲಿ, ಪುರಸಭೆಯಿಂದ ಆಯ್ಕೆ ಆದಲ್ಲಿ ಶಾಸಕರಿಗಾಗಲಿ, ಇವ್ರ ಮ್ಯಾಗ ವಿಶ್ವಾಸನ ಕಳ್ಕೊಂಡ್ಬಿಟ್ಟೈತೆ ಸಾರ್ವಜನಿಕರೆಲ್ಲ. ಆಮೇಲೆ ನೌಕರದಾರಿಗೆ ಏನಾಗ್ಬಿಟ್ಟೈತೆ ಅಂದ್ರೆ, ಮಗ್ಗಲೇ ಕೆಲಸ ಮಾಡತ್ತೀರಿ ಏನ್ರಿ, ನಮ್ಮ 3 ತಿಂಗಳು ಪಗಾರ ಆಗಿಲ್ಲ, ನಮ್ಮ ಮನೆ ಹೆಂಡತಿ ಮಕ್ಳು ಹೆಂಗೆ ಜೀವನ ಅನ್ನೋಂಥ ಪರಿಸ್ಥಿತಿ ಅವ್ರಿಗೆ ಆಗೈತೆ ಪುರಸಭೆ ಕಾರ್ಮಿಕರಿಗೆ. ಹಾಗಾಗಿ ಅವ್ರು ಏನು ಹೇಳ್ತೀನಿ, 10 ಕೆಲಸ ಹೇಳ್ತಾರೆ, ಅವ್ರಿಗೆ ಪೇಮೆಂಟ್ ಆಗಿರಂಗಿಲ್ಲ. ಹಾಗಾಗಿ ಇದು ರೀತಿ ಎಲ್ಲ ಮತ್ತೆ ರೊಕ್ಕ ಕೊಡ್ಲಾರ್ದ ಮಾಡಿಗಿಡಕತ್ತಾರ ಏನೋ, ಕಳಪೆ ಕಾಮಗಾರಿ ಆಗಂತ ಪರಿಸ್ಥಿತಿ ಎಚ್ಚೆತ್ಕೋಬೇಕು.